ನೋಡುವ ಕುವೈಟ್ ಅಗ್ನಿ ಅವಘಡದಲ್ಲಿ ಕಲಬುರಗಿಯ ವಿಜಯ್ ಸಾವು. ಹತ್ತು ವರ್ಷಗಳಿಂದ ಕುವೈಟ್ನಲ್ಲಿ ಚಾಲಕನಾಗಿದ್ದ ವಿಜಯ್. ದಕ್ಷಿಣ ಕುವೈಟ್ನ ಮಂಗಾಫ್ ಎನ್ನುವ ವಸತಿ ಪ್ರದೇಶದಲ್ಲಿ ಸಂಭವಿಸಿದ ಅಗ್ನಿ ಆಹುತದಲ್ಲಿ ಮಡಿದಿದ್ದ ನಲವತ್ತು ಜನ ಭಾರತೀಯರಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸರಸಂಬ ಗ್ರಾಮದ ವಿಜಯಕುಮಾರ್ ಪ್ರಸನ್ನ ನಲವತ್ತೆರಡು ಎಂಬುವರು ದಾರುಣ ಸಾವನ್ನಪ್ಪಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ವಿಜಯಕುಮಾರ್ ಅವರು ಕುವೈಟ್ನಲ್ಲಿ ನೆಲೆಸಿದ್ದರು. ಅಲ್ಲಿ ವಾಹನದ ಚಾಲಕರಾಗಿ ಕೆಲಸ ಮಾಡುತ್ತಿದ್ದರು. ಕಳೆದೊಂದು ವರ್ಷದ ಹಿಂದೆಯಷ್ಟೇ ಆಳಂದ ಸರಸಂಬಕ್ಕೆ ಬಂದು ಹೋಗಿದ್ದರು. ಅವರಿಗೆ ಪತ್ನಿ, ಇಬ್ಬರು ಪುತ್ರಿಯರು, ಇಬ್ಬರು ಪುತ್ರರು, ನಾಲ್ವರು ಸಹೋದರರಿದ್ದಾರೆ. ಅಗ್ನಿ ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ವಿಜಯ್ ಕುಮಾರ್ ಇವರು ನಾಲ್ಕನೇ ಮಹಡಿಯಲ್ಲಿ ನಿದ್ರೆಯಲ್ಲಿದ್ದರು. ಹೀಗಾಗಿ ಬೆಂಕಿ ಅಷ್ಟೊತ್ತಿಗಲ್ಲೇ ತನ್ನ ಕೆನ್ನೆಗೆ ಚಾಚಿದ್ದರಿಂದ ಇವರು ಸಾವನ್ನಪ್ಪಿದ್ದಾರೆ. ಮೊದಲನೇ ಮಹಡಿಯಲ್ಲಿದ್ದ ಆಳಂದ ಜಿಗಂದ ಗ್ರಾಮದ ಇಬ್ಬರು ಅಲ್ಲಿಂದ ಜಿಗಿದು ಪ್ರಾಣ ಉಳಿಸಿಕೊಂಡಿದ್ದಾರೆ. ಇವರು ಸರಸಂಬ ಗ್ರಾಮದವರೇ ಕರೆ ಮಾಡಿ ವಿಜಯ್ಗೆ ಸಾವಿನ ಸಂಗತಿ ತಿಳಿಸಿದ್ದಾರೆಂದು ಗೊತ್ತಾಗಿದೆ. ಅದು ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್. ಅದೇ ರೀತಿ ಕಲುಷಿತ ನೀರು ದುರಂತಕ್ಕೆ ಇನ್ನೂ ಎಷ್ಟು ಬಲಿಯಾಗಬೇಕು? ರಾಜ್ಯದಲ್ಲಿ ಮತ್ತೊಂದು ಕಲುಷಿತ ನೀರಿನ ದುರಂತ ಸಂಭವಿಸಿದ್ದು, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮೂರು ವರ್ಷದ ಮಗು ಸೇರಿ ಆರು ಮಂದಿ ಸಾವಿಗೀಡಾಗಿದ್ದಾರೆ. ನೂರ ಎಂಟು ಮಂದಿ ಅಸ್ವಸ್ಥರಾಗಿದ್ದಾರೆ. ದೇಗುಲವೊಂದರಲ್ಲಿ ಮೂವತ್ತು ವರ್ಷಗಳ ಬಳಿಕ ಆಯೋಜನೆಗೊಂಡಿದ್ದ ಉತ್ಸವದಲ್ಲಿ ಈ ಎಲ್ಲರೂ ಪಾಲ್ಗೊಂಡಿದ್ದರು. ವಾಂತಿ ಭೇದಿ ಕಾಣಿಸಿಕೊಂಡು ಮೃತರಾಗಿದ್ದಾರೆ. ಗ್ರಾಮಕ್ಕೆ ಪೂರೈಕೆಯಾಗುತ್ತಿದ್ದ ಜವರ್ ಹೆಡ್ ಟ್ಯಾಂಕರ್ನಲ್ಲಿದ್ದ ನೀರು ಕುಡಿಯಲು ಯೋಗ್ಯವಾಗಿರಲಿಲ್ಲ. ಹೀಗಾಗಿ ದುರಂತ ಸಂಭವಿಸಿದೆ ಎಂದು ಅಧಿಕಾರಿಗಳು ಹೇಳುತ್ತಿದ್ದಾರೆ. ಪ್ರತಿ ತಿಂಗಳು, ಪ್ರತಿ ವರ್ಷ ಈ ರೀತಿ ಜನರು ಕಲುಷಿತ ನೀರು ಸೇವನೆಯಿಂದ ಸಾವಿಗೀಡಾಗುತ್ತಲೇ ಇದ್ದಾರೆ. ಸ್ವತಂತ್ರ ಬಂದು ಏಳ್ನೂರು ವರ್ಷಗಳು ದಶಕಗಳು ಉರುಳಿದರೂ ಜನರಿಗೆ ಶುದ್ಧ ಕುಡಿಯುವ ನೀರು ಪೂರೈಸಲು ಸರ್ಕಾರದಿಂದ ಆಗುತ್ತಿಲ್ಲ ಎಂದರೆ ಏನು ಹೇಳಬೇಕು? ನೀರನ್ನು ಜೀವ ಜಲ ಎಂದೇ ಕರೆಯುತ್ತಾರೆ. ಇನ್ನು ಎಷ್ಟು ಅಮಾಯಕರು ಈ ರೀತಿ ನೀರು ಕುಡಿದು ಜೀವ ತೊರೆಯಬೇಕು? ಇದಕ್ಕೆ ಯಾರು ಹೊಣೆ? ಪ್ರಶ್ನೆಗಳು ಸಾಕಷ್ಟಿವೆ, ಉತ್ತರಗಳು ಮಾತ್ರ ಸಿಗುತ್ತಿಲ್ಲ. ಕಳೆದ ವರ್ಷ ಹದಿನೈದು ಮಂದಿ ಕಲುಷಿತ ನೀರು ದುರಂತಕ್ಕೆ ಬಲಿಯಾದ ಬಳಿಕ ಮುಖ್ಯಮಂತ್ರಿಗಳು ಸಭೆ ನಡೆಸಿ ಇಂತಹ ದುರಂತ ನಡೆಯಲು ಅಧಿಕಾರಿ ವರ್ಗಕ್ಕೆ ತಾಕೀತು ಮಾಡಿದ್ದರು. ಕಳೆದ ತಿಂಗಳು ಸಿದ್ದರಾಮಯ್ಯ ಸ್ವಕ್ಷೇತ್ರದಲ್ಲೇ ಕಾಲರಾಕ್ಕೆ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದರು. ಅಂಥ ಮುಖ್ಯಮಂತ್ರಿಗಳು ಪ್ರತಿನಿತ್ಯ ಕುಡಿಯುವ ನೀರಿನ ವ್ಯವಸ್ಥೆ ನಡೆಸಿದ ಬಳಿಕವೇ ಪೂರೈಸಬೇಕು. ಒಂದು ವೇಳೆ ಮತ್ತೊಂದು ದುರಂತ ಸಂಭವಿಸಿದರೆ ಜಿಲ್ಲಾಧಿಕಾರಿಯನ್ನೇ ಹೊಣೆ ಮಾಡಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಅವರ ಆ ಎಚ್ಚರಿಕೆಯನ್ನು ಅಧಿಕಾರಿ ವರ್ಗ ಎಷ್ಟು ಗಂಭೀರವಾಗಿ ಪರಿಗಣಿಸಿದೆ ಎಂಬುದು ತುಮಕೂರಿನ ಘಟನೆ ಸಾರಿ ಹೇಳುತ್ತಿದೆ. ಮುಖ್ಯಮಂತ್ರಿಗಳ ಆದೇಶ ಪಾಲನೆಯಾಗಿದ್ದರೆ ಮಧುಗಿರಿ ತಾಲೂಕಿನ ದುರಂತ ಸಂಭವಿಸಿದ ಗ್ರಾಮದ ಓವರ್ ಹೆಡ್ ಟ್ಯಾಂಕರ್ ನೀರನ್ನು ಪರೀಕ್ಷೆ ಮಾಡಬೇಕಿತ್ತು. ಆ ಪರೀಕ್ಷೆ ಆಗದಿದ್ದರೆ ಆರು ಮರಣ ಮಂದಿ ಪ್ರಾಣ ತೆರಳುವಂತಹ ಸನ್ನಿವೇಶ ಸೃಷ್ಟಿಯಾಗುತ್ತಿರಲಿಲ್ಲ. ರಾಜ್ಯದಲ್ಲಿ ಹಳೆಯ ಟ್ಯಾಂಕರುಗಳು ಇವೆ. ಅವುಗಳನ್ನು ಶುದ್ಧಿ ಮಾಡಿ ಯಾವುದೇ ಕಾಲವಾಗಿದೆ. ಆ ಕೆಲಸ ಆಗಿಲ್ಲ. ಸಿಎಂ ಹೇಳಿದಂತೆ ಪ್ರತಿನಿತ್ಯ ನೀರಿನ ಪರೀಕ್ಷೆಯಾದರೂ ನಡೆಸಬೇಕು. ಇಲ್ಲವಾದರೆ ಇಂತಹ ದುರಂತಗಳು ನಡೆಯುವುದಿಲ್ಲ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ.